ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ನೋಡಿ ಸರ್, 2015 ಮಾಡಲು, ಸೆಕೆಂಡ್ ಓನರ್ ಆಗಿದ್ದಾರೆ. 2015 ಮಾಡಲು, ಸೆಕೆಂಡ್ ಓನರ್ ಗಾಡಿ, Bolero Maxitruck plus ಇದು. ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. ಇಂಟೀರಿಯರ್ ಎಲ್ಲ ಸೀಟ್ ಕವರ್, ಕುಷನ್ ವರ್ಕ್ ಎಲ್ಲ ಮಾಡಿಸಿದ್ದಾರೆ ಅವರು. ಹಿಂದಲೂ ಟ್ರಾಲಿ ಹೊಸದಿದೆ. ಸೆಕೆಂಡ್ ಓನರ್ ಆಗಿದ್ದಾರೆ ಗಾಡಿಗೆ. ಇನ್ಸೂರೆನ್ಸು, FC, insurance ಒಂದು ವರ್ಷ, FC 2 ವರ್ಷ ಮಾಡಿಸ್ಕೊಡ್ತಾರಂತೆ. ನಾಲ್ಕು ನಾಲ್ಕು ಟೈರು 90% ಇದೆ ಅಂತ ಹೇಳ್ತಾ ಇದ್ದಾರೆ ಓನರು. ನೋಡಿ, ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. ಸೆಕೆಂಡ್ ಓನರ್ ಆಗಿದೆ. ಪವರ್ ಸ್ಟೇರಿಂಗ್ ಗಾಡಿ ಇದು. ನೋಡಿ, ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಡಿಸ್ಟಿಕಲ್ಲಿದೆ. ಶಿವಮೊಗ್ಗ ಲೊಕೇಶನಲ್ಲಿ ಅಂತ ಹೇಳ್ತಾ ಇದ್ದಾರೆ ಓನರು. ನೋಡಿ, ಓನರ್ ನಂಬರನ್ನು ನಾನು ಟೈಟಲಲ್ಲಿ ಹಾಕಿರ್ತೀನಿ. ಅವ್ರಿಗೆ ಕರೆ ಮಾಡಿಬಿಟ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಚೆನ್ನಾಗಿದ್ದರೆ ಗಾಡಿ ತೊಗೊಳ್ಳಿ. ನೋಡಿ, ಗಾಡಿ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದೆ. ಇಂಟೀರಿಯರು ಔಟ್ಲುಕ್ ಏನಾದರೂ ಚೆನ್ನಾಗಿದೆ ಗಾಡಿದು. ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.